ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ, ಶ್ರೀಮಾತ್ರೇ ನಮಃ, ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ಪ್ರೇಕ್ಷಕರಿಗೆ ನಮಸ್ಕಾರ. ನಮ್ಮ ಚಾನಲ್ನ ನೀವು ಮೊದಲನೇ ಬಾರಿ ನೋಡ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಾನು ನಿನ್ನೆಯ ಭಾಗದಲ್ಲಿ 6 ರಾಶಿಗಳ ಆದಾಯ ಮತ್ತು ಅವರು ಮಾಡ್ತಿರುವಂತಹ ಖರ್ಚು, ಗೌರವ ಮತ್ತು ಅವಮಾನಗಳ ಬಗ್ಗೆ ಈ 2025ನೇ ಇಸ್ವಿಯಲ್ಲಿ ಯಾವ ಥರ ಇರುತ್ತೆ ಅನ್ನೋ ವಿಷಯವನ್ನು ತಿಳಿದುಕೊಂಡಿದ್ದೀವಿ. ಈಗ ಎರಡನೇ ಭಾಗದಲ್ಲಿ ಉಳಿದ 6 ರಾಶಿಗಳ, ಈ ದ್ವಾದಶ ರಾಶಿಗಳ ಉಳಿದ 6 ರಾಶಿಗಳ ಖರ್ಚು ವೆಚ್ಚಗಳು ಮತ್ತು ಆದಾಯ, ಅವರಿಗೆ ಆಗಲಿರುವ ಗೌರವ, ಸನ್ಮಾನ ಮತ್ತು ಅಪಮಾನಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಏಳನೇ ರಾಶಿಯಾದಂತಹ ತುಲಾ ರಾಶಿ ಈ 2025ನೇ ಇಸ್ವಿಯಲ್ಲಿ ಇವರಿಗೆ ಸಿಗಲಿರುವ ಆದಾಯ 11 ರೂಪಾಯಿ ದುಡಿತಾರೆ, ಖರ್ಚು 8, ಚೆನ್ನಾಗಿದೆ, ಇನ್ನು 3 ರೂಪಾಯಿ ಉಳಿಸ್ಬೋದು. ಮತ್ತು ಇವರಿಗೆ ಸಿಗಲಿರುವ ಗೌರವ 2 ಮತ್ತು ಅವಮಾನ 2 ಈಕ್ವಲ್ ಆಗಿದೆ, ತುಂಬ ಚೆನ್ನಾಗಿದೆ. ಈ ವರ್ಷದಲ್ಲಿ ಈ ತುಲಾರಾಶಿ ಜಾತಕರಿಗೆ ಶನಿ ಆರನೇ ಮನೆಯಲ್ಲಿ, ಆರನೇ ಭುಕ್ತಿಯಲ್ಲಿ ಇದ್ದು ಅತ್ಯಂತ ಶುಭ ಫಲನಾಗಿದ್ದಾನೆ. ಅತ್ಯಂತ ಶುಭ ಯೋಗ ಅನ್ನುವುದು ಈ ವರ್ಷದಲ್ಲಿ ತುಲಾರಾಶಿಯವರಿಗೆ ಉಂಟಾಗಲಿದೆ. ಇವರಿಗೆ ಒಟ್ಟಾಗಿ ನೋಡಿದರೆ 98% ಇವರಿಗೆ ಒಳ್ಳೆಯ ಧನಯೋಗ, ಆರ್ಥಿಕ ಪ್ರಗತಿ ಸಿಗಲಿದೆ. 2% ಸ್ವಲ್ಪ ದೋಷ ಕಾಣಿಸ್ತಾ ಇದೆ. ಇವರು ಈ ದೋಷವನ್ನು ಬಗೆಹರಿಸಲು ಪ್ರತಿ ಗುರುವಾರ ಹಳದಿ ಬಣ್ಣದ ಬಟ್ಟೆಗಳನ್ನು ಧರಿಸುವುದು ಉತ್ತಮ ಅಂತ ಹೇಳಲಾಗುವುದು. ಮತ್ತು ಎಂಟನೇ ರಾಶಿಯಾದಂತಹ ವೃಶ್ಚಿಕ ರಾಶಿಯವರ ಆದಾಯ 2 ಇದೆ, ಅವರು ಮಾಡಿರುವಂತಹ ಖರ್ಚು 14 ಇದೆ, ಅವರಿಗೆ ಸಿಗಲಿರುವ ಗೌರವ 5, ಅವಮಾನ 2, ಚೆನ್ನಾಗಿದೆ. ಮೊದಲನೇ 6 ತಿಂಗಳು ತುಂಬ ಚೆನ್ನಾಗಿರುತ್ತೆ ಇವರಿಗೆ. ಆಮೇಲೆ ಜೂನ್ಲಿಂದ ಸ್ವಲ್ಪ ತೊಂದರೆಗಳು ಉಂಟಾಗುವುದು. ಮತ್ತು ಒಂದು ಒಳ್ಳೆಯ ವಿಷಯ ಏನಪ್ಪ ಅಂದರೆ, ಅಷ್ಟಮ ಶನಿ ಇವರ ರಾಶಿಯಿಂದ ಕಂಪ್ಲೀಟಾಗಿ ಹೊರಗಡೆ ಹೋಗ್ತಾ ಇದ್ದಾನೆ. ಅದರಿಂದ ಅತ್ಯಂತ ಶುಭ ಪರಿಣಾಮಗಳು, ಶುಭ ಫಲಿತಗಳು, ಶುಭ ವಾರ್ತೆಗಳು ಇವರು ಈ ವರ್ಷದಲ್ಲಿ ಕೇಳಲಿದ್ದಾರೆ. ಮತ್ತು ಇವರಿಗೆ ಸ್ವಲ್ಪ ನರದೃಷ್ಟಿ, ನರವುದು ಜಾಸ್ತಿ ಆಗುವುದು, ಇವಾಗ ಜನಾಕರ್ಷಣೆ ಜಾಸ್ತಿಯಾಗಿ ನರದೃಷ್ಟಿ ಅನ್ನೋದು ಸ್ವಲ್ಪ ಉಂಟಾಗುವುದು. ಮತ್ತು ಜನಗಳಲ್ಲಿ ಮತ್ತು ಸಮಾಜಗಳಲ್ಲಿ ಇವರಿಗೆ ವಿರೋಧಿಗಳು ಹುಟ್ಕೊಳ್ತಾರೆ. ಅದ್ರ ಬಗ್ಗೆ ಸ್ವಲ್ಪ ಗಮನವಿರಲಿ ಅಂತ ಹೇಳ್ತಾ, ಒಂಬತ್ತನೇ ರಾಶಿಯಾದಂತಹ ಧನಸ್ಸು ರಾಶಿಯವರ ಈ ಆದಾಯ ನೋಡಿಕೊಂಡ್ರೆ 2025ರಲ್ಲಿ ಇವರಿಗೆ ಸಿಗಲಿರುವ ಆದಾಯ 5, ಇವರು ಮಾಡಲಿರುವ ಖರ್ಚು 3, ಇವರಿಗೆ ಸಿಗಲಿರುವ ಗೌರವ 1, ಅವಮಾನ 5. ಇವರಿಗೆ ಇವರ ಅಷ್ಟಮ ಶನಿ ಪ್ರಾರಂಭವಾಗಲಿದೆ ಈ ಧನಸ್ಸು ರಾಶಿಯಲ್ಲಿ. ಸೊ ಅದಕ್ಕಾಗಿ ಸ್ವಲ್ಪ ನೀವು ಏನು ಮಾಡಬೇಕು ಅಂದರೆ, ಈ ಸಮಾಜದಲ್ಲಿ ನಡೆಯುವಂತಹ ಸ್ವಲ್ಪ ನಿಮ್ಮ ಬಗ್ಗೆ ಸ್ವಲ್ಪ ಕಂಪ್ಲೇಂಟ್ಸ್ ಬರ್ಬೋದು, ಕೋರ್ಟ್ ಕೇಸ್ ವ್ಯವಹಾರಗಳು ನಿಮಗೆ ತಲೆನೋವು ಬರೋ ಥರ ಕನ್ವರ್ಟ್ ಆಗ್ಬೋದು. ಆದರೂ ಈ ವಿಷಯಗಳಲ್ಲಿ ನಿಮ್ಮದೇ ವಿಜಯ ಆಗುತ್ತೆ, ನಿಮಗೆ ಜಯ ಸಿಗುತ್ತೆ. ಇದರ ಬಗ್ಗೆ ನೀವು ಯೋಚನೆ ಮಾಡುವಂಥ ದೊಡ್ಡ ವಿಷಯಗಳು ಏನೂ ಆಗಲ್ಲ. ಅಂತಿಮವಾಗಿ ನಿಮ್ಮದೇ ವಿಜಯ, ನಿಮ್ಮದೇ ಜಯ ಆಗುತ್ತೆ. ಇನ್ನು ದಶಮ ರಾಶಿ, ದ್ವಾದಶ ರಾಶಿಗಳಲ್ಲಿ ದಶಮ ರಾಶಿಯಾದಂತಹ ಮಕರ ರಾಶಿ, ಮಕರಂ ಮಹದೈಶ್ವರ್ಯಂ ಅಂತ ಚೆನ್ನಾಗಿದೆ ಈ ವರ್ಷ. ಈ ಆದಾಯ ತಗೊಂಡ್ರೆ 8 ಇದೆ, ಖರ್ಚು ಮಾಡೋದು 14 ಇದೆ. ಸ್ವಲ್ಪ ಈ ಆದಾಯ ಖರ್ಚು ವ್ಯಯಗಳಲ್ಲಿ ಸ್ವಲ್ಪ ವ್ಯತ್ಯಾಸ ಕಾಣಿಸ್ತಾ ಇದೆ. ಇವರಿಗೆ ಸಿಗಲಿರುವ ಗೌರವ 4 ಮತ್ತು ಅಪಮಾನ ಅವಮಾನ 5 ಅಂತ ತೋರಿಸ್ತಾ ಇದೆ. ಇವರಿಗೆ ಒಳ್ಳೆ ವಿಷಯ ಈ ವರ್ಷ ಏನಂದ್ರೆ, ಇವರಿಗೆ ಈ ಸಾಡೆ ಸಾತ್ ಬಾಧೆಯಿಂದ, ಈ ಶನಿ ಕಾಟದಿಂದ ಇವರಿಗೆ ವಿಮುಕ್ತಿ ಸಿಗಲಿದೆ ಈ ವರ್ಷ. ಮತ್ತೆ ಎಲ್ಲ ವಿದ್ಯಾರ್ಥಿಗಳಿಗೂ, ವೃತ್ತಿ ಉದ್ಯೋಗದಲ್ಲಿರುವವರಿಗೆ, ರೈತರಿಗೆ, ಕೃಷಿಕರಿಗೆ ಎಲ್ಲರಿಗೂ ತುಂಬ ಒಳ್ಳೆ ಯೋಗ ಕಾಲ ಈ ವರ್ಷ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿದೆ ಮಕರ ರಾಶಿಯವರಿಗೆ. ಮತ್ತೆ ಏಕಾದಶ ರಾಶಿ, 11ನೇ ರಾಶಿ ಕುಂಭರಾಶಿ, ವಿಶಿಷ್ಟವಾದ ರಾಶಿ, ವೈಶಿಷ್ಟ್ಯವನ್ನು ಹೊಂದಿರುವಂತಹ ರಾಶಿ ಕುಂಭರಾಶಿಯವರು. ಇವರಿಗೆ ಸಿಗಲಿರುವ ಆದಾಯ 8, ಮಾಡಬೇಕಾಗಿರುವ ಖರ್ಚು 14 ಅಂತ ತೋರಿಸ್ತಾ ಇದೆ. ಆದಾಯಕ್ಕಿಂತ ಖರ್ಚು ಜಾಸ್ತಿ ಇದೆ, ಸ್ವಲ್ಪ ನೋಡ್ಕೊಳ್ಳಿ. ಮತ್ತೆ ಇವರಿಗೆ ಸಿಗಲಿರುವಂತಹ ಗೌರವ 7 ಮತ್ತೆ ಅವಮಾನ 5. ತುಂಬಾ ಗೌರವ ಮರ್ಯಾದೆಗಳು ಚೆನ್ನಾಗಿರುತ್ತೆ ಈ ವರ್ಷ ಇವರಿಗೆ. ಈ ಕುಂಭರಾಶಿ ಈ ಜಾತಕರಿಗೆ ಈ ಸಾಡೆ ಸಾತ್ ನಡೀತಾ ಇದೆಯಲ್ವಾ, ಇದು ಮೂರನೇ ದಶೆಗೆ ಸೇರುತ್ತದೆ. ಈ ಮೂರನೇ ದಶೆಗೆ ಇನ್ನೂ ನಡೀತಾ ಇದೆ, ಇನ್ನು ಸ್ವಲ್ಪ ಅನುಭವಿಸಬೇಕಾಗಿರೋ ಸಮಸ್ಯೆಗಳು ಉಂಟಾಗ್ಬೋದು. ಆದರೆ ಈ ವರ್ಷ ಎಸ್ಪೆಷಲಿ ಮೂರನೇ ದಶೆಗೆ ಅಂದರೆ ಇಷ್ಟಕ್ಕೆ ಮುಂಚೆ ಎಲ್ಲ ತಲೆ ಮೇಲೆ ಬೆನ್ನ ಮೇಲೆಲ್ಲ ಕುತ್ಕೊಂಡಿದ್ರು ಶನಿ ಮಹಾತ್ಮ, ಈಗ ಸ್ವಲ್ಪ ದೂರದಲ್ಲಿದ್ದಾರೆ. ಈ ವರ್ಷನೂ ಸ್ವಲ್ಪ ನೀವು ಹುಷಾರಾಗಿರ್ಬೇಕು. ಯಾವ ಥರ ಅಂದರೆ, ರಾತ್ರಿ ಹೊತ್ತು ನೀವು ಯಾವುದಾದ್ರೂ ಪ್ರಯಾಣ ಮಾಡೋದಾದರೆ ಅದನ್ನು ಪೋಸ್ಟ್ಪೋನ್ ಮಾಡ್ಕೊಳ್ಳೋದು ಉತ್ತಮ. ಮತ್ತು ನೀವು ಯಾವುದಾದ್ರೂ ವಾಹನವನ್ನು ಚಲಾಯಿಸಿರುವಾಗ ಸ್ವಲ್ಪ ನಿಧಾನವಾಗಿ ಡ್ರೈವಿಂಗ್ ಮಾಡ್ಕೊಳ್ಳಿ. ಡ್ರೈವಿಂಗ್ ಮಾಡ್ಕೊಳ್ಳುವಾಗ ತಪ್ಪದೆ ನೀವು ಹೆಲ್ಮೆಟನ್ನು ಬಳಸಿ. ನೀವು ವೇಗವಾಗಿ ಸ್ಪೀಡಾಗಿ ಹೋಗುವುದನ್ನು ಕಮ್ಮಿ ಮಾಡಿ ವರ್ಷದಲ್ಲಿ ಅಂತ ಹೇಳ್ತಾ ಇದ್ದೇನೆ. ಮತ್ತು ಕೊನೆಯ ರಾಶಿ, ದ್ವಾದಶ ರಾಶಿಗಳಲ್ಲಿ ಕೊನೆಯ ರಾಶಿಯಾದಂತಹ ಮೀನ ರಾಶಿಯವರ ಆದಾಯ ವ್ಯಯಗಳು ವೆಚ್ಚಗಳು ಯಾವ ಥರ ಇದೆ ಈ ವರ್ಷ ಅಂದರೆ, ಇವರಿಗೆ ಸಿಗಲಿರುವ ಆದಾಯ 5, ಇವರು ಮಾಡ್ತಾ ಇರೋ ಖರ್ಚು 3, ಚೆನ್ನಾಗಿದೆ, 2 ರೂಪಾಯಿ ಉಳಿಸ್ಕೊಳ್ತಾ ಇದ್ದಾರೆ. ಇವರಿಗೆ ಸಿಗಲಿರುವ ಗೌರವ 3 ಮತ್ತು ಅವಮಾನ 1. ಒಟ್ಟಾಗಿ ನೋಡಿದರೆ ಮೀನರಾಶಿಯವರಿಗೂ ಚೆನ್ನಾಗಿದೆ. ಬಟ್ ಆದರೆ ಈ ವರ್ಷದಿಂದ ಇವರಿಗೆ ಈ ಮಾರ್ಚ್ 29ರಿಂದ ಇವರಿಗೆ ಈ ಸಾಡೆ ಸಾತ್ ಅನ್ನುವುದು ಜನ್ಮ ದೋಷವಾಗಿ, ಜನ್ಮ ಶನಿಯಾಗಿ ಪರಿವರ್ತನೆ ಆಗಲಿದೆ. ಅದಕ್ಕಾಗಿ ಇವರ ಮೀನರಾಶಿ ಒಳಗಡೆ ಶನಿ ಪ್ರವೇಶ ಮಾಡ್ತಾ ಇದ್ದಾನೆ ಮಾರ್ಚ್ 29ರಿಂದ. ಸೊ ಅದಕ್ಕಾಗಿ ತುಂಬ ಹುಷಾರಾಗಿರ್ಬೇಕು ಈ ವರ್ಷ ನೀವು. ನಿಮಗೆ ಬರುವಂತಹ ಆದಾಯದಲ್ಲಿ ಎಷ್ಟಾಗುತ್ತೋ ಅಷ್ಟನ್ನು ಉಳಿತಾಯ ಮಾಡಲಿಕ್ಕೆ ನೋಡಿ. ಮತ್ತೆ ಉತ್ತಮ ಪರಿಹಾರಗಳೇನೆಂದರೆ, ಈ ಶನಿ ಕಾಟದಿಂದ ನಿಮಗೆ ಪಾರಾಗಲು ಪ್ರತಿ ವಾರದ ದಿನ ನೀವು ಈ ಕಪ್ಪು ಬಣ್ಣದ ಬಟ್ಟೆಗಳನ್ನು ಧರಿಸಬೇಡಿ. ಮತ್ತು ಈ ನೀಲಿ ಬಣ್ಣದ ಬಟ್ಟೆಗಳನ್ನು, ವಸ್ತ್ರಗಳನ್ನು, ಉಡುಪುಗಳನ್ನು ನೀವು ಧರಿಸೋದ್ರಿಂದ ಆ ಶನಿ ಮಹಾತ್ಮನ ಅನುಗ್ರಹ ಸಿಗುತ್ತೆ. ಮತ್ತು ನಿಮ್ಮ ಕಾಳಹಸ್ತಿಯಲ್ಲಿ, ಶ್ರೀ ಕಾಳಹಸ್ತಿಯಲ್ಲಿ ದಕ್ಷಿಣಾಮೂರ್ತಿ ಆರಾಧನೆ ಮಾಡುವುದು. ಒಂದ್ಸಾರಿ ಸಂದರ್ಶಿಸಿ, ಶ್ರೀ ಕಾಳಹಸ್ತಿ ಕ್ಷೇತ್ರಕ್ಕೆ ಹೋಗಿ ದಕ್ಷಿಣಾಮೂರ್ತಿಗೆ ಒಂದ್ಸಾರಿ ನಮಸ್ಕಾರ ಪ್ರದಕ್ಷಿಣೆ ಹಾಕ್ಕೊಂಡು ಅಲ್ಲಿ ವಿಶೇಷವಾದ ಪೂಜೆ ನಡೆಸಿ. ಮತ್ತು ಶನಿವಾರ ಶನಿವಾರ ನೀವು ಶನಿಗೆ ಬೇಕಾಗಿರುವಂತಹ ಸ್ವಲ್ಪ ಜಪವನ್ನು ತಪವನ್ನು ಮಾಡಿಕೊಳ್ಳಿ, ತೈಲಾಭಿಷೇಕ ಮಾಡ್ಕೊಳ್ಳಿ. ಇದರಿಂದ ಸ್ವಲ್ಪ ಸುಧಾರಣೆ, ಉಪಶಮನ ಅನ್ನೋದು ನಿಮಗೆ ಸಿಗುವುದು. ಸೊ ಈ ಎರಡನೇ ಭಾಗದಲ್ಲಿ ನಿಮಗೆ ಈ ಉಳಿದಿರುವಂತಹ 6 ರಾಶಿಗಳ, ದ್ವಾದಶ ರಾಶಿಗಳಲ್ಲಿ ಉಳಿದಿರುವ ರಾಶಿಗಳ ಆದಾಯ ವ್ಯಯಗಳನ್ನು, ಗೌರವ ಅಪಮಾನಗಳ ವಿವರಗಳನ್ನು ಈ ವಿಡಿಯೋದಲ್ಲಿ ಪೂರ್ತಿ ಸಮಾಚಾರವನ್ನು ನಿಮಗೆ ತಿಳಿಸಲಾಗಿದೆ. ಮತ್ತೊಂದು ವಿಡಿಯೋ ಮುಖಾಂತರ ಮತ್ತೊಂದು ಆಸಕ್ತಿಕರ ವಿಷಯದೊಂದಿಗೆ ನಿಮ್ಮೊಂದಿಗೆ ಬರ್ತೇನೆ. ಅಷ್ಟವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.